ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ AARA MADAN. ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಯಾಕಂತಂದರೆ ನಾನು ಯಾವುದೇ ಒಂದು ಟಾಪಿಕ್ ತೊಗೊಂಡು ಬಂದಿದ್ರು ಕೂಡ ಖಂಡಿತ ಅದೊಂದು ಇಂಪಾರ್ಟೆಂಟ್ ಟಾಪಿಕ್ಕೇ ಆಗಿರುತ್ತೆ. ನಂದು ವಿಡಿಯೋ ಮಾಡೋ ಉದ್ದೇಶ ಒಂದೇನೇ, ಜನಗಳಿಗೆ ಈ revenue ಸ್ಕ್ಯಾಮ್ ಆಗ್ತಾ ಇರೋದು ಅವಾಯ್ಡ್ ಮಾಡಬೇಕು ಅನ್ನೋದು ಒಂದೇ ಒಂದು ಉದ್ದೇಶ. ಅದರಲ್ಲಿ ಜನಗಳಿಗೆ ಒಂದು ಅವೇರ್ನೆಸ್ ಅನ್ನೋದೊಂದು ಕ್ರಿಯೇಟ್ ಆಗಬೇಕು. ಯಾಕಂತಂದರೆ ಮೋಸ ಮಾಡೋರು ಮೋಸ ಹೋಗೋರು ಇದ್ದಾಗ ಮಾತ್ರನೇ ಮೋಸ ಮಾಡಲಿಕ್ಕಾಗೋದು. ಆದ್ದರಿಂದ ಯಾರೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಕೊನೆವರೆಗೂ. ಫ್ರೆಂಡ್ಸ್, ಟೈಮ್ ವೇಸ್ಟ್ ಮಾಡದೆ ನಾವು ಟಾಪಿಕ್ ಹೋಗೋಣ. ಇವತ್ತು ಏನಿಲ್ಲ, ಮೊನ್ನೆ ಲಾಸ್ಟ್ ವೀಕ್ ಆ್ಯಕ್ಚುಲಿ ಒಂದು ರೆವೆನ್ಯೂ ಸೈಟ್ಸ್ ಸ್ಟಾಪ್ ಮಾಡಬೇಕು ಅಂತಂದರೆ ವಿತೌಟ್ ಈ ಸ್ವತ್ತು ಈ ಖಾತಾ ಯಾವುದೆಲ್ಲ ಪ್ರಾಪರ್ಟಿಗಿಲ್ವೋ ಆ ಪ್ರಾಪರ್ಟಿನೆಲ್ಲನೂ ರಿಜಿಸ್ಟ್ರೇಷನ್ನೇ ಮಾಡಬಾರ್ದು ಅಂತ ಹೇಳಿಬಿಟ್ಟು ನಮ್ಮ ಮಾನ್ಯ ರೆವೆನ್ಯೂ ಮಿನಿಸ್ಟರ್ ಕೃಷ್ಣ ಬೈರೆ ಬೈರೇಗೌಡ ಅವರು ಒಂದು ಸರ್ಕ್ಯುಲರ್ ಇಶ್ಯೂ ಮಾಡಿದ್ದಾರೆ. ಆದ್ದರಿಂದ ಯಾರ್ಯಾರು ಸೈಟ್ಸ್ ನೋಡ್ತಾ ಇದ್ದೀರಾ ನಮ್ಮ ಕರ್ನಾಟಕದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಯಾವುದೇ ಜಾಗ ಆಗಲಿ, ಬೆಂಗಳೂರು ಅಂತಲ್ಲ, ಯಾವುದೇ ಜಾಗದಲ್ಲಿ ತೊಗೊಳ್ಬೇಕಂದ್ರೂ ಕೂಡ ಸ್ವಲ್ಪ ಯೋಚನೆ ಮಾಡಿ ತಗೊಳ್ಳಿ. ಯಾಕಂದರೆ ರಿಜಿಸ್ಟ್ರೇಷನ್ ಆಗಲ್ಲ. ವಿತೌಟ್ ಈ ಖಾತಾ ನೀವು ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಮಾಡೋಕ್ಕಾಗಲ್ಲ. ರಿಜಿಸ್ಟ್ರೇಷನ್ ಮಾಡೋದ್ರ ಕೂಡ ಅದು ಕಾವೇರಿಯಲ್ಲಿ ಎಂಟ್ರಿ ಬರಲ್ಲ. ಅದರಿಂದ ಎಲ್ಲರೂ ಎಲ್ಲೇ ಸೈಟ್ ನೋಡ್ಲಿಕ್ಕೆ ಹೋದರೂ ಕೂಡ ಈ ಖಾತಾ ಇರೋ ಅಂಥ ಸೈಟ್ಗಳಿಗೆ ಮಾತ್ರನೇ ಪ್ರಿಫರೆನ್ಸ್ ಕೊಡಿ. ನಮಗೆ ಯಾವ ಗೌರ್ನಮೆಂಟು ಯಾವ ಇದು ಅನ್ನೋದು ಒಂದು ಇಂಪಾರ್ಟೆಂಟ್ ಅಲ್ಲ, ನಮಗೆ ಆ ಗೌರ್ನಮೆಂಟಿಂದ ಏನೆಲ್ಲ ಉಪಯೋಗ ಆಗ್ತಾ ಇದೆ ಅನ್ನೋದೇ ಇಂಪಾರ್ಟೆಂಟು. ನೋಡಿ, ಇವತ್ತು ಇವ್ರು ಮಾಡಿರೋ ಉದ್ದೇಶದಿಂದ ಎಷ್ಟು ಉಪಯೋಗ ಆಗ್ತಾ ಇದೆ ಅಂತಂದರೆ ಗ್ರೀನ್ ಬೆಲ್ಟಲ್ಲಿ ಹೊಡೆಯೋ ಸೈಟುಗಳೆಲ್ಲನೂ ಸ್ಟಾಪ್ ಆಗಿಬಿಡುತ್ತೆ. ಮತ್ತು ನಿಮಗೆ ರೆವೆನ್ಯೂ ಸೈಟ್ಸ್ ಸ್ಟಾಪ್ ಆದರೆ ಆಟೋಮೆಟಿಕ್ಕು ಸ್ಕ್ಯಾಮ್ ಅನ್ನೋದು ನಿಂತೋಗುತ್ತೆ. ಆದ್ದರಿಂದ ಜನಗಳು ಎಚ್ಚರಿಸ್ಕೊಳ್ಳಿ. ಇಷ್ಟು ದಿನ ಮೋಸ ಹೋಗಿದ್ದೀರಾ, ಇನ್ನೂ ಮೋಸ ಹೋಗಬೇಡಿ. ಯಾಕಂದರೆ ನೀವು ಎಷ್ಟು ದಿನ ಮೋಸ ಹೋಗ್ತಾ ಇರ್ತೀರೋ ಅಷ್ಟು ಮೋಸ ಮಾಡೋರು ಜಾಸ್ತಿ ಆಗ್ತಾ ಇರ್ತಾರೆ. ಆದ್ದರಿಂದ ಸ್ವಲ್ಪ ಯಾರೆಲ್ಲ ಸೈಟ್ಸ್ ನೋಡ್ತಿದ್ದೀರಾ ಅವರು ಸ್ವಲ್ಪ ಕನ್ವರ್ಷನ್ ಆಗಿರೋ ಅಂಥದ್ದು, ಈ ಸ್ವತ್ತು ಇರೋ ಅಂಥದ್ದೇನೆ ಅಪ್ರೂವ್ಡ್ ಸೈಟ್ಸ್ಗೇನೇ ಫಸ್ಟ್ ಪ್ರಿಫರೆನ್ಸ್ ಕೊಡಿ. ನಿಮಗೆ ಲೋನ್ ಏನು ರೆವೆನ್ಯೂ ಸೈಟ್ಸ್ಗೂ ಲೋನ್ ಕೊಡ್ತಾರೆ ಕೋಆಪರೇಟಿವ್ ಬ್ಯಾಂಕ್ ಅವರು. ನೀವು ಲೋನೆಬಲ್ ಪ್ರಾಪರ್ಟಿ ಇದು ಲೋನ್ ಸಿಗುತ್ತೆ, ಇ ಎಮ್ ಐ ಕೊಡ್ತಾರೆ ಇದು ಅಂತಂದೇಳಿ ಆಸೆ ಪಡೋಕ್ಕೆ ಹೋಗಬೇಡಿ. ನೀವು ಎಷ್ಟು ಆಸೆ ಪಟ್ಟು ಅದನ್ನು ಇದು ಮಾಡ್ತೀರಾ ಅದು ದುರಾಸೆ ಅನ್ನೋದೊಂದು ಪ್ರೂವ್ ಆಗಿಬಿಡುತ್ತೆ. ಆದ್ದರಿಂದ ಸ್ವಲ್ಪ ಯಾರೆಲ್ಲ ಸೈಟ್ಸ್ ನೋಡ್ತಿದ್ದೀರಾ ಅವರು ಓನ್ಲಿ ಈ ಖಾತಾ ಇರೋ ಅಂಥ ಸೈಟ್ಗಳಿಗೆ ಮಾತ್ರನೇ ಪ್ರಿಫರೆನ್ಸ್ ಕೊಟ್ಟು ಆ ಸೈಟ್ಗಳಿಗೆ ಮಾತ್ರನೇ ತಗೊಳ್ಳಿ. ಯಾಕಂದರೆ ಅಫಿಷಿಯಲಿ ಸ್ಟಾಪ್ ಆಗಿದೆ. ನಿಮಗೆ ಇನ್ನು ಯಾವುದೇ ಸಬ್ ರಿಜಿಸ್ಟರ್ಗೆ ಹೋದರೂ ಕೂಡ ನಿಮಗೆ ರಿಜಿಸ್ಟರ್ ಮಾಡಬಾರ್ದು. ಮಾಡಿದ್ರು ಕೂಡ ನಿಮ್ಮ ಕಾವೇರಿ ಎಂಟ್ರಿ ಬರಲ್ಲ, ನಿಮಗೆ ಇ ಸಿ ರಿಫ್ಲೆಕ್ಟ್ ಆಗಲ್ಲ, ನಿಮಗೆ ನೀವೇನೇನೆ ತೊಂದರೆ ಅನುಭವಿಸ್ತೀರಾ, ಖಾತಾ ಆಗಲ್ಲ. ಇದೊಂದು ಮೈಂಡಲ್ಲಿ ಇಟ್ಕೊಳ್ಳಿ ಫ್ರೆಂಡ್ಸ್. Okay, thank you.